Friends, welcome to our YouTube channel. ನೋಡಿ, ಹಿಂದಿನ ಅಧಿಸೂಚನೆಗಳು ಅಂದರೆ ಅರೌಂಡ್ 28 ಅಧಿಸೂಚನೆಗಳು, ಇವುಗಳನ್ನು ರದ್ದು ಮಾಡಬೇಕು ಅಂಥೇಳಿ ಕೆಲವೊಂದಿಷ್ಟು ಮಿನಿಸ್ಟ್ರುಗಳು ಸರ್ಕಾರಕ್ಕೆ ರಿಕ್ವೆಸ್ಟನ್ನು ಮಾಡಿದ್ದಾರೆ. ಸೊ ಅದನ್ನು ಸರ್ಕಾರ ಹೇಳಿದೆ, ಹಿಂದಿನ ಅಧಿಸೂಚನೆ ರದ್ದು ಅಂತ. ನಾನು ನನ್ನ ಹಿಂದಿನ ವಿಡಿಯೋದೊಳಗೆ ಒಂದು ರಾಜ್ಯ ಪತ್ರದೊಳಗೆ ಏನು ಬಂದಿತ್ತು, 2024ರೊಳಗೆ ಯಾವ್ಯಾವ ನೋಟಿಫಿಕೇಶನ್ ಆಗಿದಾವೆ, ಅದಕ್ಕಿಂತ ಹಿಂದೆ ಯಾವ ಇನ್ನೂ ರಿಸಲ್ಟ್ ಬಿಟ್ಟಿಲ್ಲ, ಅವಕ್ಕೆಲ್ಲ ಒಳ ಮೀಸಲಾತಿನ ಅಪ್ಲೈ ಮಾಡಬೇಕು. 2025 ಜುಲೈರಿಂದ ಯಾವಾಗಿಂದ ಒಳ ಮೀಸಲಾತಿಯನ್ನು ಕೊಡಬೇಕು ಅಂತ ನಿರ್ಧಾರ ತಗೊಂಡಾರ, ಅದಕ್ಕೆ ಒಳ ಮೀಸಲಾತಿಯನ್ನು ಅಪ್ಲೈ ಮಾಡೇ ಬಿಡಬೇಕು ಅಂತ ಹೇಳಿದರು. ಓಕೆ, ಒಂದು ಕ್ಲಾರಿಟಿ ಇತ್ತು. ಈಗ ಏನು ಹೇಳಿದ್ದಾರೆ, ಅಗ್ರಿಕಲ್ಚರ್ ಆಫೀಸರ್ ಎಕ್ಸಾಮ್ ಕ್ಯಾನ್ಸಲ್ ಅಂತ ಹೇಳಿದ್ದಾರೆ. ಅದು ಆದಮೇಲೆ ಈ ಒಂದು ಮೋಟಾರ್ ವೆಹಿಕಲ್ ಎಕ್ಸಾಮ್ ಆಗಿರ್ಬೋದು, ಗ್ರೂಪ್ ಸಿ ಎಕ್ಸಾಮ್ ಆಗಿರ್ಬೋದು. ಈಗ ಭಾಳ ಜನ ನನಗೆ ಮೆಸೇಜ್ ಹಾಕ್ತಿದ್ದಾರೆ ವಿದ್ಯಾರ್ಥಿಗಳು, ಸರ್ ಹಂಗಂದ್ರೆ PDO ಎಕ್ಸಾಮ್ದೇನು, ಹಂಗಂದ್ರೆ CTI commercial tax inspector ಎಕ್ಸಾಮ್ದೇನು, group B ಎಕ್ಸಾಮ್ಸ್ದು result ಏನು ಅಂತ ಭಾಳ ಜನ ಕೇಳ್ತಿದ್ದೀರಿ. ಆಮೇಲೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಇವನ್ KPSC ಆಫೀಸ್ಗೂ ಕೂಡ ಫೋನ್ ಮಾಡಿದ್ದಾರೆ. ಆ ವಿಡಿಯೋ ಏನು ಆಡಿಯೋ ಇದೆ ಅದನ್ನೂ ಕೂಡ ಕಳಿಸಿದ್ದಾರೆ. ಪ್ರಾಬ್ಲಮ್ ಏನಾಗಿದೆ ಅಂದರೆ, ಯಾವ ಯಾವ ಎಕ್ಸಾಮ್ಸ್ನ ಕ್ಯಾನ್ಸಲ್ ಮಾಡಿದೀವಿ ಅಂತ ಸರ್ಕಾರ ಕ್ಲಿಯರ್ ಆಗಿ ಹೇಳಿಬಿಟ್ಟಿದ್ರೆ, ಲೈಕ್ 28 ಅಧಿಸೂಚನೆಗಳು ಕ್ಯಾನ್ಸಲ್ ಅಂತ ಕೆಲವೊಂದಿಷ್ಟು ಈ ಸೋಷಿಯಲ್ ಮೀಡಿಯಾದೊಳಗೆ ಏನು ಹರಿದಾಡ್ತಿದ್ದಾವೆ. ಯಾವ 28? 2800 ಪೋಸ್ಟ್ಗಳಿಗೆ ಏನು ಕಾಲ್ಫಾರ್ಮ್ ಮಾಡಿದೆ, ಇವಕ್ಕೆಲ್ಲ ಒಳ ಮೀಸಲಾತಿನ ಅಪ್ಲೈ ಮಾಡಬೇಕು ಅಂಥೇಳಿ ಕೆಲವೊಂದಿಷ್ಟು ಮಿನಿಸ್ಟ್ರು, ಎನಿವೆ ಮಿನಿಸ್ಟ್ರ್ ಇರೋದೇ ಆ ಲಾಬಿ ಮಾಡಲಿಕ್ಕೆ. ಆದರೆ ಯಾವ ಯಾವ ಪೋಸ್ಟ್ಗಳನ್ನು ಕ್ಯಾನ್ಸಲ್ ಮಾಡಿದ್ದಾರೆ, PDOಗೆ ಅಪ್ಲೈ ಆಕೈತೋ ಇಲ್ಲೋ, ಒಂದು ಕೆಲಸ ಮಾಡ್ರಿ. ಆಮೇಲೆ ನೆಕ್ಸ್ಟ್ ವೀಕಲ್ಲಿ ಒಂದು AE exam ಕೂಡ ಇದೆ. ಓಕೆ, JEದು ಎಕ್ಸಾಮ್ ಇದೆ, ಅದಕ್ಕೆ ಹಾಲ್ ಟಿಕೆಟ್ ಬಿಡ್ತೀರೇನು ಅಂತ ಒಬ್ಬ ಹುಡುಗ ಕಾಲ್ ಮಾಡಿದ್ದಾನೆ. ಅದಕ್ಕೆ ಅವ್ರು ಏನು ಹೇಳಿದ್ದಾರೆ, ಇಲ್ಲ ಅವೆಲ್ಲ ಕ್ಯಾನ್ಸಲ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಈವನ್ ಅಲ್ಲಿ KPSC ಒಳಗೆ ಯಾರು ಕೂತಿದ್ದಾರೆ ಅವ್ರಿಗೂ ಕೂಡ ಕ್ಲಾರಿಟಿ ಇಲ್ಲ. ಇದಕ್ಕೆ ಸರ್ಕಾರನೇ ಹೆಲ್ಪ್ ಮಾಡಬೇಕು. ಯಾರ್ಯಾರು ಅಗ್ರಿಕಲ್ಚರ್ ಆಫೀಸರ್ ಎಕ್ಸಾಮ್ಗೆ ಓದ್ತಿದ್ದೀರಾ, ನಿಮ್ಮ ಪ್ರಿಪ್ರೇಷನ್ನ ಕಂಟಿನ್ಯೂ ಮಾಡಿರಿ. ಆಮೇಲೆ ಲ್ಯಾಂಡ್ ಸರ್ವೇಯರ್ ಅಂತೂ ಒಳ ಮೀಸಲಾತಿ ಅಪ್ಲೈ ಮಾಡ್ತೀವಿ ಅಂತ ಹೇಳಿ ಮೊದಲೇ ಹೇಳಿದ್ದಾರೆ. ಸೊ ಲ್ಯಾಂಡ್ ಸರ್ವೇಯರ್ ಅಂತೂ ವಾಪಸ್ ನಿಮಗೆ ರೀನೋಟಿಫಿಕೇಶನ್ ಮಾಡಬಹುದು. ಅಗ್ರಿಕಲ್ಚರ್ ಆಫೀಸರ್ ಕೂಡ ರೀನೋಟಿಫೈ ಮಾಡಿ ಇನ್ನೂ ಮತ್ತೆ ಅಪ್ಲೈ ಮಾಡಲಿಕ್ಕೆ ಟೈಮ್ ಕೂಡ ಕೊಡ್ತಾರೆ ಅಂತ ಕೂಡ ನಾನು ಕೇಳಿದ್ದೀನಿ. ಆಮೇಲೆ ಸರ್, ಮೊದಲು ಅಪ್ಲಿಕೇಶನ್ ತುಂಬಿದವ್ರು ಹೆಂಗೆ ಹಂಗಂದ್ರೆ ಅಂದರೆ ಇದು ಕೂಡ ಕೆಲವೊಬ್ಬರಿಗೆ ಡೌಟ್ ಇದೆ. ಮೊದಲು ಅಪ್ಲಿಕೇಶನ್ ತುಂಬಿದವ್ರಿಗೆ ಆ್ಯಸ್ ಯೂಶುವಲ್ ಕಂಟಿನ್ಯೂ ಮಾಡ್ತಾರೆ, ಮಾಡಲೇಬೇಕು. ಯಾಕಂದರೆ ಎರಡೆರಡು ಸರ್ತಿ ಅಪ್ಲಿಕೇಶನ್ ಹೆಂಗೆ ಹಾಕೋಕ್ಕಾಗುತ್ತೆ? ಸೊ ಈವನ್ ಅವ್ರೇನ್ರು ವಾಪಸ್ ದುಡ್ಡು ಕೊಟ್ರಿ ಅಂದರೆ ಎಕ್ಸಾಮ್ ನಡೆಸ್ದೇನೆ, ಏನೂ ಖರ್ಚೇನೆ ಮಾಡ್ದೇನೆ ದುಡ್ಡು ಹೆಂಗೆ ಕಟ್ಟೋಕ್ಕಾಗುತ್ತೆ? ಸೊ ಅದನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ.
ವಾಪಸ್ ಯಾರು ಅಪ್ಲಿಕೇಶನ್ ಹಾಕ್ತಾರೆ, ಅವ್ರು ದುಡ್ಡು ಕಟ್ಕೊಳ್ಳಿ, ಅವ್ರ ಅಪ್ಲಿಕೇಶನ್ ಹಾಕಲಿ ಕೃಷಿ ಅಧಿಕಾರಿಗಳದು. ಆಮೇಲೆ ಲ್ಯಾಂಡ್ ಸರ್ವೇಯರ್ದು ಕೂಡ ಹಾಗೇನೆ, ಆಲ್ರೆಡಿ ಅಪ್ಲಿಕೇಶನ್ ಹಾಕಿದ್ದಾರೆ ವಿದ್ಯಾರ್ಥಿಗಳು, ಒಳ ಮೀಸಲಾತಿನ ಅಪ್ಲೈ ಮಾಡಿ ಮತ್ತೊಂದು ಸರ್ತಿ ಏನು ರೀನೋಟಿಫೈ ಮಾಡಿ ಅದನ್ನೆಲ್ಲ ಬಿಡ್ತಾರೋ ನೋಡಬೇಕು. ಇದು ಸರ್ಕಾರದ ಕಡೆಯಿಂದ ಎನಿವೆ ಒಂದು ಗೊಂದಲ ಇತ್ತು, ಒಳ ಮೀಸಲಾತಿ ಅದು ಸೈಡ್ ಆಗಿದೆ. ಆ್ಯಂಡ್ ಹಲವಾರು ಸರ್ಕಾರದೊಳಗೆ ಪೋಸ್ಟ್ಗಳು ಖಾಲಿ ಇದ್ದಾವೆ. ಆ ಒಂದು ಪೋಸ್ಟ್ಗಳಿಗೆ ಒನ್ ಬೈ ಒನ್ ಆಗಿ ಈಗ ಕಾಲ್ಫಾರ್ಮ್ಸ್ ಬಂದೇ ಬರ್ತವೆ. ಇದನ್ನ ಒಂದು ಕ್ಲಾರಿಟಿನ ಕೊಟ್ಟಿಲ್ಲ. ಸೊ ಈ ಕ್ಲಾರಿಟಿಗಾಗಿ ನಿಮ್ಗೆಲ್ಲರಿಗೂ ಕೂಡ ಸಮಸ್ಯೆ ಆಗ್ತಿರ್ಬೋದು. ನಾನೇನು ಹೇಳ್ತೀನಿ, Telegram ಚಾನಲ್ಲು, ಇದನ್ನ ಯೂಟ್ಯೂಬ್ ಚಾನಲ್ಲು ಎಲ್ಲರೂ ಒಂದೊಂದು ಹೇಳ್ತಿದ್ದಾರೆ. ನೀವು ನೋಡಿ, ಅವ್ರು ಬಿಡ್ತಾ ಇರುವಂಥ ನೋಟಿಫಿಕೇಶನ್ ಹಾಗೆ ಇದ್ದಾವೆ. ಓಕೆ, ಸೊ ನಾನು ಅಗ್ರಿಕಲ್ಚರ್ ಆಫೀಸರ್ಸ್ ಎಕ್ಸಾಮ್ ಬಗ್ಗೆನೂ ಕೂಡ ನಾನು ಒಂದು ವಿಡಿಯೋ ಮಾಡಿದ್ದೆ. ವಿದ್ಯಾರ್ಥಿಗಳು ನನಗೆ ಫೋನ್ ಕೂಡ ಮಾಡಿ ಹೇಳಿದ್ದಾರೆ, ಸರ್ ಮೇ ಬಿ ಅದು ಹಿಂಗಿರ್ಬೋದು ನೋಡಿ ಒಂದು ಸರ್ತಿ ಅಂತ. ಇಲ್ಲ, ಅದರೊಳಗೆ ಏನೂ ಕ್ಲಾರಿಟಿ ಇಲ್ಲ. KAS ರೀನೋಟಿಫಿಕೇಶನ್ ಆಗುತ್ತಾ? We don't know, ಎಲ್ಲಿ ಮೆನ್ಷನ್ ಮಾಡಿದ್ದಾರೆ ಹೇಳಿ ನೋಡೋಣ. ಆ್ಯಕ್ಚುಲಿ ಮತ್ತು ಇವಕ್ಕೆಲ್ಲ ಒಳ ಮೀಸಲಾತಿ ಅಪ್ಲೈ ಮಾಡಬೇಕು ಅಂದರೆ KASಗೆ ಯಾಕಿಲ್ಲ? ನಿಮ್ಮ ಅನಿಸಿಕೆ ಏನು ಗೈಸ್? KASಗೂ ಕೂಡ ಒಳ ಮೀಸಲಾತಿನ ಅಪ್ಲೈ ಮಾಡಬೇಕು, ಅದನ್ನು ಕೂಡ ಕ್ಯಾನ್ಸಲ್ ಮಾಡಬೇಕು. 384 ಆಲ್ರೆಡಿ ಸಿಕ್ಕಾಪಟ್ಟಿ ಎಲಿಗೇಷನ್ ಇದಾವೆ KAS notification ಮೇಲೆ, ಈಗ ಯಾಕೆ ಮಾಡಬಾರ್ದು? ಆಮೇಲೆ ಎಷ್ಟೋ ರಿಸಲ್ಟ್ಗಳು ಪೆಂಡಿಂಗ್ ಇದ್ದಾವೆ, ಗ್ರೂಪ್ C, group B ಈ ಒಂದು ಎಕ್ಸಾಮ್ಸ್ದು ಕೂಡ ರಿಸಲ್ಟ್ ಪೆಂಡಿಂಗ್ ಇದ್ದಾವೆ. ಆಮೇಲೆ ಈವನ್ PDO 1:3 ಏನು ಲಿಸ್ಟ್ ಬಿಟ್ಟಿದ್ದಾರೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಬಿಟ್ಟಿದ್ದಾರೆ, ಅದಕ್ಕೆ ಏನು ಮಾಡ್ತಾರೆ? ಆಮೇಲೆ ಒಂದು ಸರ್ಕಾರ ಏನು ಮೊದಲು ಹೇಳಿತು ರಾಜ್ಯಪತ್ರದೊಳಗೆ 2024ರೊಳಗೆ ಏನು ಕರ್ದಾರ ಅದಕ್ಕೆ ಒಳ ಮೀಸಲಾತಿ ಅಪ್ಲಿಕೇಬಲ್ ಆಗುದಿಲ್ಲ, 25ರಿಂದ ಅಪ್ಲೈ ಆಕ್ಕದತ್ ಇದಕ್ಕೆ ಸ್ಟಿಕ್ ಆಗಿಬಿಟ್ಟಿದ್ರೆ ಮುಗ್ದೇ ಹೋಗ್ತಿತ್ತು. ಮತ್ತೆ ಅನ್ನೆಸೆಸರಿ ಈ ಒಂದು ಸರ್ಕ್ಯುಲರ್ ಸರ್ಕ್ಯುಲರ್ ಅಂತ ಬಿಟ್ಟು ವಿದ್ಯಾರ್ಥಿಗಳನ್ನ ಕನ್ಫ್ಯೂಸ್ ಮಾಡಿದ್ದಾರೆ. ಆದರೆ ಇಲ್ಲಿ ಕನ್ಫ್ಯೂಸ್ ಆಗಕ್ಕೆ ಹೋಗಬೇಡ್ರಿ, ನಿಮ್ಮ ಕಡೆಯಿಂದ ಮಿಸ್ಟೇಕ್ ಇಲ್ಲ, ಸರ್ಕಾರ ಇದಕ್ಕೆ ಒಂದು ಕ್ಲಾರಿಟಿನ ಕೊಡಬೇಕು. ನೋಡಿ, 28 ಅಧಿಸೂಚನೆಗಳು ಕ್ಯಾನ್ಸಲ್ಲು ಅಂತ ಏನು ಹೇಳ್ತಿದ್ದಾರೆ, ಯಾವ್ಯಾವ ಎಕ್ಸಾಮ್ನ ಕ್ಯಾನ್ಸಲ್ ಮಾಡಿದೀವಿ, ಯಾವ್ಯಾವ ಎಕ್ಸಾಮ್ನ ಕ್ಯಾನ್ಸಲ್ ಮಾಡಿಲ್ಲ ಅಂತ ಹೇಳಿಬಿಟ್ಟಿದ್ರೆ ಮುಗೀತು. ಆಮೇಲೆ ಈಗ ಕೆಲವೊಂದಿಷ್ಟು ಜನ ಇಲ್ಲ ನಮ್ಮ ಜೊತೆನೇ ಅಥವಾ ನಮ್ದು ಒಂದು ವಾರ ಆಗಿಂದ ಎಕ್ಸಾಮ್ ನಡೆದೈತಿ, ಅದ್ರ ರಿಸಲ್ಟ್ ಇನ್ನೂ ಬಿಟ್ಟಿಲ್ಲ, 2-2 3-3 ವರ್ಷ ರಿಸಲ್ಟ್ ಬಿಡೋದಿಲ್ಲ ಇವರು. ಆಮೇಲೆ ಕೆಲವೊಂದು ಡಬಲ್ ಸೆಕೆಂಡ್ ಲಿಸ್ಟ್ ಕೂಡ ಬಿಡ್ತಾರೆ, ಅದಕ್ಕೂ ಒಳ ಮೀಸಲಾತಿನ ಅಪ್ಲೈ ಮಾಡು ಅಂತ ಹೇಳ್ತಾರೆ. ಈ ಗೊಂದಲಗಳು ಇನ್ನೂ ಸ್ವಲ್ಪ ದಿನ ಹಿಂಗೆ ಮುಂದುವರಿತಿದ್ದಾವೆ, ವರಿತವೆ. ಯಾಕಂದ್ರೆ ಸರ್ಕಾರ ಇದಕ್ಕೆ ಕ್ಲಾರಿಟಿ ಕೊಡಬೇಕು. ಅಲ್ಲಿ ದುಡ್ಡು ಕೊಟ್ಟು ಯಾರನ್ನ ಕೂಡಿಸಿದ್ದಾರೆ, ಫೋನ್ ಮಾಡಿದರೆ ಹೇಳಕ್ಕೆ ಇನ್ಫಾರ್ಮೇಶನ್ ಅಂತ, ಅವ್ರಿಗೆ ಇನ್ಫಾರ್ಮೇಶನ್ ಗೊತ್ತಿಲ್ಲ KPSC ಒಳಗೆ ಯಾರು ಕೂತಿದ್ದಾರೆ ಅವ್ರಿಗೆ. ಸೊ ಅದರಿಂದ ನೀವೇನು ಮಾಡ್ರಿ, ಪ್ಯಾನಿಕ್ ಆಗಕ್ಕೆ ಹೋಗಬೇಡ್ರಿ, ಎಲ್ಲರಿಗೂ ರೂಲ್ಸ್ ಒಂದೇ ಇರ್ತದೆ.
In case exam cancel, notification cancel ಅದು ಎಲ್ಲರಿಗೂ ಕ್ಯಾನ್ಸಲ್ ಮಾಡ್ತಾರೆ, ನಿಮ್ಗೊಬ್ಬರಿಗೆ ಅಂತೂ ಆಗೋದಿಲ್ಲ. Please hold on. ಹಾಂ ಸರ್, ನಂದು ಎಕ್ಸಾಮ್ ಚೆನ್ನಾಗಾಗಿತ್ತು ನೀವು ಹೇಳ್ತೀರಿ, ಬಟ್ ಈಗ ಕ್ಯಾನ್ಸಲ್ ಮಾಡಿದ್ರೆ ನಾನು ಏನು ಮಾಡಬೇಕು? ಎಸ್, ಚೆನ್ನಾಗಾಗಿತ್ತು, ನಾನು ಒಪ್ಕೋತೀನಿ, ವ್ಯವಸ್ಥೆ ಹೆಂಗಿದೆ ರೀ, ನಾವೇನು ಮಾಡೋಕ್ಕಾಗುತ್ತೆ? ಓಕೆ, ಸೊ ಇಂಥ ವ್ಯವಸ್ಥೆ ಒಳಗೆ ನಾವು ಜಾಬ್ ಪಡಿಬೇಕು ಅಂದರೆ we have to accept it, there is no other alternative. So ಆದ್ದರಿಂದ ಹೋಲ್ಡ್ ಆನ್, ಸ್ವಲ್ಪ ವೇಟ್ ಮಾಡಿರಿ. ಆಮೇಲೆ ಇನ್ನೂ ಭಾಳ ಜನ ಏನು ಕೇಳಿರಿ, ಸರ್ ಪೊಲೀಸ್ ಕಾಲ್ಫಾರ್ಮ್ ಯಾವಾಗ ಆಗುತ್ತೆ, PC ಕಾಲ್ಫಾರ್ಮ್ ಯಾವಾಗ ಆಗುತ್ತೆ ಅಂತ ಭಾಳ ಜನ ಮೆಸೇಜ್ ಹಾಕಿರಿ. ಪೊಲೀಸ್ ಕಾನ್ಸ್ಟೇಬಲ್ ಕಾಲ್ಫಾರ್ಮ್ ಮಾಡ್ತೀವಿ, 2 ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದು ಅದನ್ನೆಲ್ಲ ನೀವು ನೋಡಿರಿ, ಪೇಪರ್ನಾಗೆ ಬಂದಿದೆ ಆ್ಯಂಡ್ ಸರ್ಕಾರ ಸರ್ಕ್ಯುಲರ್ ಕೂಡ ಬಿಟ್ಟಿದೆ. ಸೊ ಅದು ಒಂದು ವಾರದೊಳಗೂ ಬಿಡ್ಬೋದು, ಒಂದು ತಿಂಗಳದೊಳಗೂ ಬಿಡ್ಬೋದು, 2 ತಿಂಗಳು ಆಗ್ಬೋದಾ? Okay, we cannot guarantee, but hold on guys. ಕರಿತೀನಿ ಅಂತ ಹೇಳಿದಾರಲ್ಲೋ ಕರೀತಾರೆ. ಇಷ್ಟು ದಿನ ವೇಟ್ ಮಾಡಿರಿ, ಇನ್ನೊಂದು ಸ್ವಲ್ಪ ವೇಟ್ ಮಾಡಿರಿ. ಆಮೇಲೆ ಯಾರ್ಯಾರೆಲ್ಲ PSI ಎಕ್ಸಾಮ್ಗೆ, PC ಎಕ್ಸಾಮ್ಗೆ, FDA ಎಕ್ಸಾಮ್ಗೆ, SDA ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ತಿದ್ರಿ, ಒಂದು ಟೈಮ್ ಟೇಬಲ್ನ ಸೆಟ್ ಮಾಡಿ ಅದ್ರ ಪ್ರಕಾರ ನೀವು ನಿಮ್ಮ ಕೆಲಸ ಏನಿದೆ ಪ್ರಿಪ್ರೇಷನ್ ಮಾಡೋದನ್ನು ಮಾಡಿರಿ. ಉಳ್ಕಿದ ರೂಲ್ ಸೆಟ್ ಮಾಡೋದು, ಕ್ಲಾರಿಫಿಕೇಶನ್ ಕೊಡೋದು ಅದು ಸರ್ಕಾರ ಕೊಡುತ್ತೆ. ಸರ್ಕಾರದ ಅಧಿಕೃತ ನೋಟಿಸ್ ಬರೋವರೆಗೂ ನಾನೇ ಯೂಟ್ಯೂಬರ್ ಆಗಲಿ ಅಥವಾ ಬೇರೆ ಯಾರೇ ಹೇಳಿದರೂ ಕೂಡ ಕೇಳಬೇಡ್ರಿ. ಸರ್ಕಾರದ ಅಧಿಕೃತವಾಗಿ ಏನು ಬರುತ್ತೆ ಅದು ಸೈನ್ ಮಾಡಿದ್ದಿರುತ್ತೆ ಸರ್ಕಾರದಿಂದ ಯಾರಾದರೂ ಅಥಾರಿಟೀಸ್, ಅಲ್ಲಿವರೆಗೂ ನೀವು ಯಾವುದನ್ನೂ ಕೂಡ ಕೇಳಬೇಡ್ರಿ, ನಿಮ್ಮ ಪ್ರಿಪ್ರೇಷನನ್ನು ಮುಂದುವರಿಸ್ರಿ. That is what my sincere advice to all the students. All the best. ನಿಮ್ಮ ಪ್ರಿಪ್ರೇಷನ್ನ ಕಂಟಿನ್ಯೂ ಮಾಡಿರಿ, ಬಟ್ ಸರ್ಕಾರದ ಕ್ಲಾರಿಫಿಕೇಷನ್ಗಾಗಿ ಸರ್ಕಾರನೇ ಹೇಳೋವರೆಗೂ ವೇಟ್ ಮಾಡಿರಿ. ಬೇರೆದವ್ರು ಹೇಳೋದ್ರಿಂದ ಇದು ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ ಗೈಸ್. Okay, thank you.